ಮತ್ತೊಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಏನು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ.
ನೋಡ್ರಿ, ಅಶೋಕಿಗೆ ನಾನು ಹೇಳಿಕೆಗೆ ಕ್ಲಾರಿಫಿಕೇಷನ್ ಕೊಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ಅವರು ನಿಜವಾಗಿ ಅಪೋಸಿಷನ್ ಲೀಡ್ರಾಗಿ ಕೆಲಸ ಮಾಡ್ತಾಯಿಲ್ಲ. ನಾನು ಹೇಳಿದೆ, ನನಗೆ ತುಂಬ ಆತ್ಮೀಯ ಫ್ರೆಂಡು, ನಮ್ಮ ರವಿಗಂತೂ ತುಂಬ ಕ್ಲೋಸು. ಬಟ್ ಅವ್ರ ಪಾಪದ ಮನುಷ್ಯ ಬಿಡ್ರಿ ಪಾಪ. ಅವ್ರು ಏನೋ ಅವ್ರ ಪಕ್ಷದಲ್ಲಿ ಒಂದು ಸ್ಥಾನ ಕೊಟ್ಟವ್ರೆ, ಅವರು ಒಂದಷ್ಟು ಆ ಸ್ಥಾನಕ್ಕೆ ಏನೋ ಒಂದು ಮಾತಾಡ್ಕೊಂಡು ಹೋಯ್ತಾ ಇರಬೇಕು. ಇಲ್ಲದೆ TV ಮುಂದೆ ಹೇಳದೇ ಇದ್ದರೆ ನಾಳೆ ಬೆಳಗ್ಗೆ ಅಪೋಸಿಷನ್ ಲೀಡ್ರನ್ನೇ ಚೇಂಜ್ ಮಾಡಿಬಿಡ್ತಾರೆ ಅವರು. ಇವರಿಗೆಲ್ಲ ಈ ಸರ್ಕಾರದ ಮೇಲೆ ವಾಗ್ದಾಳಿ ಅಥವಾ ಅಟ್ಯಾಕು ಅಥವಾ ಇದು ಅದು ಅಂತ ಹೇಳದೇ ಇದ್ದರೆ ಅಶೋಕನ್ನೇ ಚೇಂಜ್ ಮಾಡಿಬಿಡ್ತಾರೆ. ಹಂಗಾಗಿ ಹೇಳ್ತಾರೆ ಅಷ್ಟೇ ಬಿಡ್ರಿ ಅವರು.
ಅಶೋಕ್ ಒಂದ್ ಕಡೆ ಆದ್ರೆ ಮಾಜಿ ಪ್ರಧಾನಿ ದೇವೇಗೌಡರು ರಾಜ್ಯಸಭೆಯಲ್ಲಿ ಕಡು ಭ್ರಷ್ಟ ಸರ್ಕಾರ ಅಂತಾರೆ ಸರ್ ಸರ್ಕಾರ.
ಹೌದು ಹೌದು, ಪಾಪ. ನಾನು ಹೇಳಿದ್ನಲ್ಲ, ಇಲ್ಲಿ ಏನಾದ್ರೂ ಆ ಕುಟುಂಬ ಬಿಟ್ಟರೆ ಇನ್ಯಾರೂ ಪ್ರಾಮಾಣಿಕರು ಇಲ್ಲ ಅಂತ ನಾನು ಅವತ್ತೇ ಹೇಳ್ಬಿಟ್ಟಿದ್ದೀನಿ. ಕುಮಾರಸ್ವಾಮಿ ಅವ್ರು ಹೇಳ್ದಾಗಲೇ ಹೇಳ್ಬಿಟ್ಟಿದ್ದೀನಿ. ಸೊ ದೇವೇಗೌಡರ ಕುಟುಂಬ ಇದೆಯಲ್ಲ, ಆ ಕುಟುಂಬ ಬಿಟ್ಟರೆ ಬಹುಶಃ ಯಾರೂ ಇಲ್ಲಿ ಪ್ರಾಮಾಣಿಕರಿಲ್ಲ, ಎಲ್ಲ ಭ್ರಷ್ಟರು ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. BJPಯವ್ರನ್ನ ಒಪ್ತಾರೇನೋ ಅಂತ ಕಾಣುತ್ತೆ ಈಗ, ಕಾಂಗ್ರೆಸ್ನವ್ರು ಮಾತ್ರ ಅಂತ ಹೇಳಿದ್ದಾರೆ. ಸೊ ದೇವೇಗೌಡರಿಗೆ ಒಳ್ಳೆಯದಾಗಲಿ, ಇನ್ನೂ ಒಂದು 16 ವರ್ಷ ಅವರು ಆಯಸ್ಸು ದೇವರು ಕೊಡಲಿ, ಅವ್ರು ಹಿಂಗೆ ನಮ್ಮನ್ನೆಲ್ಲ ಟೀಕೆ ಮಾಡಲಿ. ಸೊ ಜನರ ಆಶೀರ್ವಾದ ನಮಗೆ ಇರಲಿ. ಯಾಕೆ ಅಂದರೆ ಸೊ ನಾವು ಬಿಚ್ಚುತ್ತಾ ಹೋದರೆ, ಮಾತಾಡ್ತಾ ಹೋದರೆ ಭಾಳಷ್ಟಿದೆ ಮಾತನಾಡೋದಕ್ಕೆ. ಈ ಇಳಿ ವಯಸ್ಸಿನಲ್ಲಿ ದೇವೇಗೌಡರ ಬಗ್ಗೆ ಮಾತನಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಮಾತನಾಡಬಾರ್ದು. ಅದಕ್ಕೋಸ್ಕರ ನಾನು ಮಾತಾಡಲ್ಲ. ಮಾತಾಡಬೇಕು ಅಂದರೆ ನಾನು ಅವ್ರ ಜೊತೆಯಲ್ಲೇ ಇದ್ದು ರಾಜಕಾರಣ ಮಾಡ್ಕೊಂಡು ಬಂದಿರೋನು. ಮಾತನಾಡೋಕ್ಕೆ ಬೇಕಾದಷ್ಟು ವಿಚಾರ. ನಾನು ದೇವೇಗೌಡರು ವೈಯಕ್ತಿಕವಾಗಿ ದೇವೇಗೌಡರ ಬಗ್ಗೆ ಮಾತಾಡಲ್ಲ, ಅವ್ರ ಕುಟುಂಬದ ವಿಚಾರ ಇದೆಯಲ್ಲ, ಇದನ್ನು ಅವ್ರು ಯಾವಾಗ ನನ್ನ ಜೊತೆಲಿದ್ದಾಗ ಏನು ಹೇಳಿದರು ಅವ್ರ ಮಕ್ಕಳುಗಳ ಬುದ್ಧಿನ, ಅದೆಲ್ಲ ಇದೆ ನಮ್ಮ ಹತ್ರ. ನಾನು ಚಪ್ಪಲಿ ಹಾಕೊಂಡು ಓಡಾಡ್ತಿದ್ದೆ, ಒಂದು ಹವಾಯಿ ಚಪ್ಪಲಿ ಪಂಚೆ ಇದೆ, ನೀವು ಹಂಗೆ ಇದ್ದೀರಪ್ಪ ಅಂತ ಅವ್ರ ಮಕ್ಕಳನ್ನ ಕೇಳ್ತಿದ್ರು ಆ ಥರ. ಬಟ್ ನಾನು ಇಲ್ಲಿ ದೇವೇಗೌಡರನ್ನ ಬೇರೆ ಬೇರೆ ವಿಚಾರದಲ್ಲಿ ಮಾತಾಡೋಕ್ಕೆ ರೆಡಿ ಇಲ್ಲ. ದೇವೇಗೌಡರು ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವ್ರ ಕುಟುಂಬದ ವ್ಯವಸ್ಥೆಯಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಟೀಕೆ ಮಾಡೋನಾಗ ಅಥವಾ ಹಿಂದೆ BJPನ ಟೀಕೆ ಮಾಡ್ತಿದ್ರು, ಇವತ್ತು ಅವರ ಕುಟುಂಬದಲ್ಲೂ ಸಹ ಏನು ಎಲ್ಲ ಇರೋರೆಲ್ಲ ಮಕ್ಕಳೆಲ್ಲ MLA, MLC, MP, Rajya Sabha, ಈಗ ಕೇಂದ್ರದ ಮಂತ್ರಿ ಎಲ್ಲ ಇದ್ದಾರಲ್ಲ, ಹೇಗಿದೆ ಅಂತ ತಿಳ್ಕೊಬೇಕಲ್ಲ ದೇವೇಗೌಡರು ಸಾಹೇಬರು.
ಸರ್, ಕುಮಾರಸ್ವಾಮಿನ ಬೇರೆ ರಾಜ್ಯದವರು ಸಮರ್ಪಕವಾಗಿ ಬಳಸ್ಕೊಂತಾರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದವರು ಅಸಹಕಾರ ತೋರ್ತಿದ್ದಾರೆ ಅಂತ.
ನಮಸ್ಕಾರ. ಇದು ಭಾಳ ಮಾಡೋಕ್ಕೆ ಹೇಳಿ. ಅಲ್ಲಿ ಆಂಧ್ರದಲ್ಲಿ ಬಿಹಾರಲ್ಲಿ ಮೋದಿ ಕೊಡ್ತಾ ಇರೋದು ಕುಮಾರಸ್ವಾಮಿ ಅಲ್ಲ, ನಡ್ರಿ ಇಲ್ಲಿ ಕೊಡೋಕೆ ಹೇಳಿ, ಯಾವ್ದಾರು ಒಂದು ಮಾಡೋಕ್ಕೆ ಹೇಳ್ರಿ.
ಸ್ಪೆಷಲ್ 2 ಲಕ್ಷ ಕೋಟಿ ಕೊಟ್ಟಿದ್ದಾರೆ.
ಬಳಸ್ಕೊಳ್ಳೋದು ಒಂದು ಅವ್ರ ಮನೆ ತಕ್ಕ ಹೋಗಿ ಅರ್ಜಿ ಇಟ್ಕೊಂಡು ನಿಂತ್ಕೋಬೇಕಾ ನಾನು? ಈ ರಾಜ್ಯದ ಜನ MP ಮಾಡಿದ್ದಾರೆ, ಈ ಜಿಲ್ಲೆ ಜನ MP ಮಾಡಿದ್ದಾರೆ. ಈ ನಾನು ಹೇಳಿದೆ ಒಂದು 4-5 ರಸ್ತೆ ಮಾಡಿಸ್ರಿ NH ಅಂತ, ಒಂದು 2-3 ಫ್ಯಾಕ್ಟ್ರಿ ತಂದ್ರಿ ಅಂತಂದೆ. ನಾನು ಅರ್ಜಿ ಇಟ್ಕೊಂಡು ನಿಂತ್ಕೋಬೇಕಾ? ಈ ನಿಮ್ಮ ಮೂಲಕನೇ ರಿಕ್ವೆಸ್ಟ್ ಮಾಡಿಲ್ಲ, ರವಿ ರಿಕ್ವೆಸ್ಟ್ ಮಾಡಿಲ್ಲ. ಸೊ ನಾವು ಹೇಳಿದ್ದೀವಲ್ಲ ನಮ್ಮ ಜಿಲ್ಲೆಗೆ ಏನಾರು ಒಂದು ಮಾಡ್ರಪ್ಪ ಅಂತ, ಇನ್ಯಾವ ಥರ ರಿಕ್ವೆಸ್ಟ್ ಮಾಡ್ಬೇಕು ನಾನು? ಸೊ ಬಳಸ್ಕೊತಾರೆ ಅವ್ರು ಕೊಟ್ಟಿರೋದು ತೆಲಂಗಾಣಕ್ಕೆ ಒಂದು ಕೊಡೋಕೆ ಹೇಳಿ, ತಮಿಳ್ನಾಡಿಗೆ ಒಂದು ಕೊಡೋಕೆ ಹೇಳಿ, ಕರ್ನಾಟಕಕ್ಕೆ ಒಂದು ಕೊಡೋಕೆ ಹೇಳಿ ಒಪ್ಕೋತೀವಿ.
ರೀ. ಪ್ರಧಾನಮಂತ್ರಿ ಇರೋದೇ ಆಂಧ್ರ ಚಂದ್ರಬಾಬು ನಾಯ್ಡು, ಬಿಹಾರ ನಿತೀಶ್ ಕುಮಾರಿಂದ. ಅವರಿಬ್ಬರಿಲ್ಲ ಅಂದರೆ ನಾಳೆ ಬೆಳಗ್ಗೆ ಪ್ರಧಾನಮಂತ್ರಿಯವರು ಅಲ್ಲಿರಲ್ಲ ಚೇರಲ್ಲಿ. ಅದಕ್ಕೋಸ್ಕರ ಅವರು ಕೊಡ್ತಾರೆ. ಇವ್ರಿಗೆಲ್ಲ ನಡೀರಿ, ಅದೆಲ್ಲ ಗೊತ್ತಿರೋ ವಿಚಾರ, ನಿಮಗೂ ಗೊತ್ತು.
ಸರ್, ನವೆಂಬರ್ಗೆ ಸಿಎಂ ಬದಲಾವಣೆ ಆಗೋದು ಸದಾ ಸಿದ್ಧ ಅಂತ ಆರೋಪ ಆರ್ ಅಶೋಕ್.
ಯಾರು ಹೇಳಿದರು? ಆರ್ ಅಶೋಕ್. ಓ, ಈಗ ಕುಮಾರಸ್ವಾಮಿದಾಯಿತು, ಈಗ ಆರ್ ಅಶೋಕ್ ಹೇಳ್ತಾವ್ರ. ಅವರಿಬ್ಬರು ಜ್ಯೋತಿಷಿ ಟ್ರೈನಿಂಗ್ ತಗೊಂಡವ್ರ, ಕೇಳ್ಕೊಬನ್ನಿ ನೋಡ್ರಿ. ನಮ್ಮ ಪಾರ್ಟಿ CM ಅವರೇ ಯಾರು ಚೇಂಜ್ ಮಾಡೋದು.